ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಡ್ರೋನ್ ಪ್ರತಾಪ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ದ್ರೋಣಾಚಾರ್ಯ ಅಂತಾನೆ ಫೇಮಸ್ ಆದ ವ್ಯಕ್ತಿ, ಡ್ರೋನ್ ವಿಜ್ಞಾನಿ ಅಂತ ದಿನ ಬೆಳಗಾಗೋದ್ರೊಳಗೆ ಮನೆ ಮಾತಾಗಿದ್ರು. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಇವರದ್ದೇ ಹೆಸರು ಕೇಳಿ ಬರ್ತಾ ಇತ್ತು. ಎಲ್ಲೇ ಕಾರ್ಯಕ್ರಮ ಆದರೂ, ಎಲ್ಲೇ ದೊಡ್ಡ ಫಂಕ್ಷನ್ ನಡೆದ್ರು, ಅದರಲ್ಲೂ ಶಾಲಾ ಕಾರ್ಯಕ್ರಮಗಳಿಗಂತೂ ಕಾಯಂ ಗೆಸ್ಟ್ ಆಗಿದ್ರು. ಆ ಮಟ್ಟಿಗೆ ಡ್ರೋನ್ ಪ್ರತಾಪ್ ಹವಾ ಇಡೀ ಕರುನಾಡಲ್ಲಿ ಸದ್ದು ಮಾಡಿತ್ತು. ಆಮೇಲೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಜನರಿಗೆ ಗೊತ್ತಾಯ್ತು ಬಿಡಿ. ಹೀರೋ ರೀತಿ ನೋಡ್ತಾ ಇದ್ದವರು ಪ್ರತಾಪ್ರನ್ನ ನೋಡೋ ದೃಷ್ಟಿಯನ್ನೇ ಬದಲಿಸಿಕೊಂಡ್ರು. ಡ್ರೋನ್ ಪ್ರತಾಪ್ ರೋಲ್ ಮಾಡೆಲ್ ಅಂದ್ಕೊಂಡವರು ಪ್ರತಾಪ್ ಬಗ್ಗೆ ಬರ್ತಾ ಇದ್ದ ಸುದ್ದಿ ಕೇಳಿ ಹೌಹಾರಿ ಹೋಗಿದ್ರು. ಆಮೇಲೆ ಆಮೇಲೆ ಏನೇನೋ ಆರೋಪ ಬರೋದಕ್ಕೆ ಶುರುವಾದ್ವು. ಡ್ರೋನ್ ಪ್ರತಾಪ್ ಬಹಳಷ್ಟು ಜನರಿಗೆ ಮೋಸ ಮಾಡಿದ್ರು, ಕೋಟಿ ಕೋಟಿ ಹಣ ಹೊಡೆದ್ರು, ಹೀಗೆ ಇಲ್ಲ ಸಲ್ಲದ ಒಂದಿಷ್ಟು ಸುದ್ದಿಗಳು ಹರಿದಾಡಿದ್ವು. ಆದರೆ ಅದ್ಯಾವುದಕ್ಕೂ ದಾಖಲೆ ಇಲ್ಲ. ನಾವು ಹಣ ಕೊಟ್ಟು ಮೋಸ ಹೋದ್ವಿ ಅಂತ ಮುಂದೆ ಬಂದು ಕೇಳೋರಿಲ್ಲ. ಹೀಗಾಗಿ ಪ್ರತಾಪ್ ಬಗ್ಗೆ ನೆಗೆಟಿವ್ ಸುದ್ದಿ ಹಬ್ಸಿದ್ರೆ ಹೊರತು ನಿಜ ಅಂತ ಯಾರೊಬ್ರು ಸಾಬೀತು ಮಾಡಲಿಲ್ಲ. ಇನ್ನೇನು ಡ್ರೋನ್ ಪ್ರತಾಪ್ ಬದುಕು ಕತ್ತಲಲ್ಲಿ ಮುಳುಗೋಗ್ತಾ ಇದೆ ಅನ್ನೋ ಹೊತ್ತಲ್ಲಿ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ದೊಡ್ಡ ಆಶಾ ಕಿರಣ ಆಯಿತು. ಪ್ರತಾಪ್ ಬಗ್ಗೆ ಜನರಿಗೆ ಇದ್ದ ಅಭಿಪ್ರಾಯವನ್ನೇ ಬದಲಿಸಿ ಬಿಡ್ತು. ಈಗ ಮೇಲಿಂದ ಮೇಲೆ ರಿಯಾಲಿಟಿ ಶೋ ಮಾಡ್ತಿದ್ದಾರೆ. ಆದರೆ ರಿಯಾಲಿಟಿ ಶೋನಲ್ಲಿ ಪಾಪ್ಯುಲರ್ ಆಗಬೇಕು ಅನ್ನೋ ಗೀಳೋ ಅಥವಾ ಖಾಸಗಿ ಚಾನೆಲ್ನವರ TRP ಗಿಮಿಕ್ಕೋ ಗೊತ್ತಿಲ್ಲ, ಡ್ರೋನ್ ಪ್ರತಾಪ್ ಮಾಡ್ತಿರೋದನ್ನ ನೋಡಿ ನಿಜಕ್ಕೂ ಮೂಗು ಮುರಿತಿದ್ದಾರೆ. ಈ ಹೈಡ್ರಾಮಾ ಎಲ್ಲ ಬೇಕಾ ಅಂತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ಡ್ರೋನ್ ಪ್ರತಾಪ್ ಕಾಣಿಸಿಕೊಳ್ತಿದ್ದಾರೆ. ಇದರಲ್ಲಿ ಗಗನ ಜೋಡಿಯಾಗಿರೋ ಪ್ರತಾಪ್ ಒಂದಲ್ಲ ಒಂದು ಗಿಮಿಕ್ ಮಾಡ್ತಾನೆ ಇದ್ದಾರೆ. ಕೆಲ ವಾರಗಳ ಹಿಂದಷ್ಟೇ ಡ್ರೋನ್ ಪ್ರತಾಪ್ ಇದೇ ರಿಯಾಲಿಟಿ ಶೋ ವೇದಿಕೆ ಮೇಲೆ ಗಗನಾಗೆ ತಾಳಿ ಕಟ್ಟಿದ್ರು. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ನಟಿ ರಚಿತಾ ರಾಮ್ ಅವರ ಸಮ್ಮುಖದಲ್ಲೇ ತಾಳಿ ಕಟ್ಟೋ ಸೀನ್ ಇಮಿಟೇಟ್ ಮಾಡಲಾಗಿತ್ತು. ಮದುಮಗನ ಗೆಟಪ್ನಲ್ಲೇ ಬಂದ ಡ್ರೋನ್ ಪ್ರತಾಪ್ ನಾನು ಗಗನಾರನ್ನ ಮದುವೆ ಆಗ್ತಿದ್ದೀನಿ ಅಂತ ಬಿಲ್ಡಪ್ ಕೊಟ್ಟಿದ್ರು. ಆದ್ರದು ರಿಯಲ್ ಮದುವೆ ಆಗಿರಲಿಲ್ಲ. ರವಿಚಂದ್ರನ್ ಅಭಿನಯದ ರಾಮಾಚಾರಿ ಸಿನಿಮಾದ ಮದುವೆ ಸೀನ್ ರೀಕ್ರಿಯೇಟ್ ಮಾಡಿದ್ರು. ಇದೀಗ ಡ್ರೋನ್ ಪ್ರತಾಪ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಗಗನ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೀರೋಯಿನ್ ಆಗಲಿ, ಅವರು ಅಂದ್ಕೊಂಡ ಕನಸು ಈಡೇರ್ಲಿ ಅಂತ ಹರಕೆ ಹೊತ್ಕೊಂಡು ಅದನ್ನೆಲ್ಲ ತೀರಿಸಿದ್ದಾರೆ. ದೇವಸ್ಥಾನದ ಮುಂದೆ ತಣ್ಣೀರು ಸ್ನಾನ ಮಾಡಿದ ಡ್ರೋನ್ ಪ್ರತಾಪ್ ಉರುಳು ಸೇವೆ ಮಾಡಿದ್ದಾರೆ. ನಂತರ ನೆಲದ ಮೇಲೆ ಊಟ ಮಾಡಿ ಗಗನಾಗಾಗಿ ಹೊತ್ಕೊಂಡಿದ್ದ ಹರಕೆ ತೀರಿಸಿದ್ದಾರೆ.
ಆತ್ಮೀಯರೇ, ಡ್ರೋನ್ ಪ್ರತಾಪ್ ಅವರ ಈ ಅವತಾರ ನೋಡಿದ ನೆಟ್ಟಿಗರು ಹಿಗ್ಗಾಮುಗ್ಗಾ ಕ್ಲಾಸ್ ತಗೋತಿದ್ದಾರೆ. ಈ ಬಿಟ್ಟಿ ಬಿಲ್ಡಪ್ ಎಲ್ಲ ಬೇಕಾ? ಗಗನ ಪರಿಚಯವಾಗಿ ಇನ್ನೂ 2 ತಿಂಗಳಾಗಿಲ್ಲ. ಅದು ಸಹ ಕ್ಲೋಸ್ ಫ್ರೆಂಡ್ ಏನೂ ಅಲ್ಲ. ವಾರದಲ್ಲಿ 2 ದಿನ ಶೂಟಿಂಗ್ ನಡೆಯುತ್ತೆ. ಆ ಶೂಟಿಂಗ್ ಟೈಮ್ನಲ್ಲಿ ಇಬ್ಬರು ಸ್ಪರ್ಧಿಗಳಾಗಿರ್ತಾರೆ ಅಷ್ಟೇ. ಆದರೆ ಇಷ್ಟಕ್ಕೆ ಮಡಿ ಬಟ್ಟೆಯಲ್ಲಿ ತಣ್ಣೀರ್ ಸ್ನಾನ ಮಾಡೋದು, ಆಮೇಲೆ ಉರುಳು ಸೇವೆ ಮಾಡೋದು, ಬಳಿಕ ನೆಲದ ಮೇಲೆ ಊಟ ಮಾಡೋದು, ಇಂಥ ಹರಕೆ ಎಲ್ಲ ಬೇಕಿತ್ತ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಶೋಫ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಗೆಳತಿಗಾಗಿ ಹರಕೆ ಹೊತ್ತಿದ್ದೆ ಆದರೆ ನಿಜವಾಗ್ಲೂ ಹರಕೆ ತೀರಿಸಬೇಕು ಅನ್ನೋದೇ ಆಗಿದ್ರೆ ಹೀಗೆ ಟಿವಿ ಮುಂದೆ ಹರಕೆ ತೀರಿಸಬೇಕು ಅನ್ನೋದಿರಲಿಲ್ಲ. ಹರಕೆ 4 ಜನರ ಮುಂದೆ ತೋರಿಸ್ಕೊಳ್ಳೋ ಆಡಂಬರ ಅಲ್ಲ, ಇದೆಲ್ಲ TRP ಗಿಮಿಕ್ಕ ಅಂತ ಜನ ಜಾಡಿಸ್ತಿದ್ದಾರೆ. ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಶೋ ಆಫ್ ಕೊಡೋದಿಕ್ಕೆ ಏನೇನೋ ಮಾಡ್ತಿದ್ದಾರೆ. ಜನರಿಗೆ ಪಾಪ್ಯುಲರ್ ಆಗಬೇಕು ಅನ್ನೋ ಖಯಾಲಿ ಶುರುವಾದರೆ ಅದರಿಂದ ಹೊರಬರೋದು ತುಂಬ ಕಷ್ಟ. ಆತ್ಮೀಯರೇ, ಡ್ರೋನ್ ಪ್ರತಾಪ್ ಇಂಥ ವಿಡಿಯೋ ಮಾಡೋದು ಇದು ಮೊದಲೇನಲ್ಲ. ಈ ಹಿಂದೆ ಅಂದರೆ ಒಂದು 4-5 ತಿಂಗಳ ಹಿಂದೆ ಕೃಷಿ ಹೊಂಡದಲ್ಲಿ ಸೋಡಿಯಂ ಮೆಟಲ್ ಬಳಸಿ ಬಾಂಬ್ನಂತೆ ಬ್ಲಾಸ್ಟ್ ಮಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ತಾವೇ ಕೃಷಿ ಹೊಂಡಕ್ಕೆ ಸೋಡಿಯಂ ಮೆಟಲ್ಗಳನ್ನು ಹಾಕಿ ಸ್ಫೋಟ ಮಾಡಿದ್ರು. ಕೊನೆಗೆ ಇದೇ ವಿಡಿಯೋವನ್ನ ಯೂಟ್ಯೂಬ್ಗೆ ಹಾಕಿ ಕೇಕೆ ಹಾಕಿದ್ರು. ಯಾವಾಗ ಈ ವಿಡಿಯೋ ವೈರಲ್ ಆಯಿತೋ ಪೊಲೀಸರು ಎತ್ತಾಕೊಂಡು ಹೋಗಿದ್ರು. ಒಂದು ವಾರ ಜೈಲೊಳಗೂ ಇದ್ದು ಬಂದಿದ್ರು. ಪ್ರತಾಪ್ ಮಾಡಿದ್ದ ಈ ವಿಡಿಯೋದಿಂದ ಅದು ಯಾರಿಗೆ ಹೆಲ್ಪ್ ಆಯ್ತೋ ದೇವರೇ ಬಲ್ಲ. ಯಾಕಂದ್ರೆ ಅಲ್ಲಿ ಅನ್ವೇಷಣೆ ಮಾಡಿದ್ದು ಏನೂ ಇರಲಿಲ್ಲ. ಸೋಡಿಯಂ ಮೆಟಲ್ಗಳನ್ನು ನೀರಿಗೆ ಎಸಿತಾ ಇದ್ದಂತೆ ತನ್ನಿಂತಾನೇ ಸ್ಫೋಟಗೊಂಡಿತ್ತು. ಆದರೆ ವಿದ್ಯಾರ್ಥಿಗಳಿಗೆ ಆ ಬಗ್ಗೆ ಗೊತ್ತಿರಲಿ ಅಂತ ವಿಡಿಯೋ ಮಾಡಿದ್ದೆ ಅಂದಿದ್ರು. ಜೊತೆಗೆ ನನ್ನ ವಿಡಿಯೋನ ಹೆಚ್ಚಿನ ಜನ ನೋಡೋದ್ರಿಂದ ಅದರಿಂದ ಬಂದ ಹಣವನ್ನ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತೀನಿ, ಇದೇ ದೃಷ್ಟಿಯಿಂದ ವಿಡಿಯೋ ಮಾಡಿದ್ದು ಹೊರತು ಬೇರೇನೂ ಅಲ್ಲ ಅಂದಿದ್ರು. ಈಗ 2 ತಿಂಗಳ ಹಿಂದೆ ಪರಿಚಯ ಆಗಿರೋ ಗೆಳತಿಗಾಗಿ ಉರುಳು ಸೇವೆ, ತಣ್ಣೀರ ಸ್ನಾನ, ಜೊತೆಗೆ ನೆಲದ ಮೇಲೆ ಊಟ, ಇನ್ನೂ ಏನೇನು ನೋಡಬೇಕು ಅಂತ ಜನ ಕಮೆಂಟ್ ಮಾಡ್ತಿರೋದು ಮಾತ್ರ ಸುಳ್ಳಲ್ಲ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.